ಜಿಲ್ಲೆಯಲ್ಲಿ ಕನ್ನಡ ಭಾಷಾ ಅಭಿವೃದ್ಧಿಗೆ ಪೂರಕ ವಾತಾವರಣವಿದ್ದು ಕನ್ನಡ ಪರ ಕೆಲಸಗಳು ಉತ್ತಮವಾಗಿ ನಡೆಯುತ್ತಿವೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ನೀಡುತ್ತಿದ್ದೇವೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕನ್ನಡ ಅಭಿವೃದ್ಧಿ ಅನುಷ್ಠಾನ ಹೇಗೆ ಆಗಿದೆ ಎಂಬುದನ್ನು ಪರಿಶೀಲಿಸಿದ್ದೇನೆ ಎಂದರು ಯಾವುದೇ ಭಾಷೆಯಾಗಲಿ ಅದು ಬಳಕೆಯಾಗದೆ ಹೋದರೆ ಉಳಿಯುವುದಿಲ್ಲ ಹಾಗಾಗಿ ನಮ್ಮ ಕನ್ನಡ ಭಾಷೆಯನ್ನು ಹೆಚ್ಚಾಗಿ ನಾವು ಬಳಸಬೇಕೆಂದು ಹೇಳಿದರು ಜಿಲ್ಲೆಯಲ್ಲಿ ಅಧಿಕಾರಿಗಳು ಕೊಟ್ಟ ವರದಿಯ ಮೇರೆಗೆ ಕನ್ನಡ ಅನುಷ್ಠಾನ ಎಲ್ಲೆಡೆ ಯಶಸ್ವಿಯಾಗಿದೆ ಒಂದು ವೇಳೆ ಎಲ್ಲಿಯಾದರೂ ಅನುಷ್ಠಾನವಾಗಿಲ್ಲವೆಂದರೆ ಅದನ್ನು ಗಮನಿಸಿ ಅನುಷ್ಠಾನ ಮಾಡಲು ಕ್ರಮ ವಹಿಸುವುದಾಗಿ ಅಧಿಕಾರಿಗಳು ಹೇಳಿದ್ದಾರೆ ಎಂದರು ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಟಿ ಗುರುರಾಜ್ ಪ್ರಾಧಿಕಾರದ ಕಾರ್ಯದರ್ಶಿ ಸಂತೋಷ್ ಹಾನಗಲ್ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಬಿಆರ್ ಪೂರ್ಣಿಮಾ ಆಪ್ತ ಕಾರ್ಯದರ್ಶಿ ಫಣಿಕುಮಾರ್ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಉಪಸ್ಥಿತರಿದ್ದರು ಸರ್ಕಾರ ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಕನ್ನಡಪರವಾದ ಆದೇಶಗಳನ್ನು ಹೊರಡಿಸಿದೆ ಹಾಗಾಗಿ ಆದೇಶ ಇಲ್ಲ ಅಥವಾ ಸರ್ಕಾರಿ ಆದೇಶ ಇಲ್ಲ ಆ ಕಾರಣದಿಂದ ನಾವು ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಇದನ್ನ ನಾವು ಅಧಿಕಾರಿಗಳಿಗೆ ಮನದಟ್ಟು ಮಾಡಿಕೊಂಡು ಅಧಿಕಾರಿಗಳು ಕನ್ನಡವನ್ನ ಪ್ರೀತಿಸಿ ಹೃದಯ ಪೂರ್ವಕವಾಗಿ ಅದನ್ನ ಜಾರಿಗೆ ತರಿಸುವ ಹಾಗೆ ಕೆಲಸ ಮಾಡಿ ಅವರನ್ನ ಕನ್ವಿನ್ಸ್ ಒಪ್ಪಿಸುವುದು ಕೂಡ ನಮ್ಮ ಕೆಲಸದ ಭಾಗ ಇಲ್ಲಿ ಅಹ್ ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಬಹಳ ಸಾಹಿತ್ಯ ಓದಿದವರು ಬಹಳ ಉತ್ಸಾಹದಿಂದ ಕನ್ನಡದ ಅನುಷ್ಠಾನಕ್ಕೆ ಕೆಲಸ ಮಾಡಿದ್ದಾರೆ ಹಾಗಾಗಿ ಬೇರೆ ಜಿಲ್ಲೆಗಳಲ್ಲಿ ಕನ್ನಡ ಅನುಷ್ಠಾನದ ವಿಷಯದಲ್ಲಿ ಕಂಡು ಬರುವ ಅನೇಕ ಸಮಸ್ಯೆಗಳನ್ನ ನಾವು ಇಲ್ಲಿ ಕಂಡಿಲ್ಲ ಸೊ ಈ ದೃಷ್ಟಿಯಿಂದ ಹಾಸನ ಜಿಲ್ಲೆ ಕನ್ನಡ ಅನುಷ್ಠಾನದ ವಿಷಯದಲ್ಲಿ ಬಹಳ ಜಿಲ್ಲೆಗಳಿಗಿಂತ ಮುಂದೆ ಇದೆ ಎಂಬುದು ಬಹಳ ಸ್ಪಷ್ಟವಾದಂತಹ ಒಂದು ಸಂಗತಿ ಎರಡನೆಯದು ಈಗ ವಲಸೆ ಎಲ್ಲ ಕಡೆಯಿಂದ ಬರ್ತಾ ಇದೆ ನಿಮಗೆ ಗೊತ್ತಿದೆ ಬೃಹತ್ ಕೈಗಾರಿಕೆಗಳು ಬರ್ತಾ ಇದ್ದಾವೆ ಕೈಗಾರಿಕೆಗಳ ಜೊತೆಗೆ ಉದ್ಯೋಗಿಗಳು ಬರ್ತಾ ಇದ್ದಾರೆ ಜನರು ಬರ್ತಾ ಇದ್ದಾರೆ ಬೇರೆ ಬೇರೆ ಕಡೆಯಿಂದ ಇದರಿಂದಾಗಿ ಸ್ಥಳೀಯರಿಗೆ ಉದ್ಯೋಗ ದೊರಕುವುದಿಲ್ಲ ಅಥವಾ ವಲಸೆ ಬಂದವರಿಗೆ ಕನ್ನಡ ಬರುವುದಿಲ್ಲ ಈ ತರದ ಸಮಸ್ಯೆಗಳೆಲ್ಲ ಇದೆ ಇದಕ್ಕೋಸ್ಕರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಕನ್ನಡ ಕಲಿಕಾ ಕೇಂದ್ರಗಳನ್ನ ತಯಾರು ಮಾಡ್ತದೆ ಈ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿಯನ್ನ ಪತ್ರವನ್ನ ಕೊಟ್ಟಿದ್ದೇವೆ ಹಾಗಾಗಿ ಮುಂದಿನ ದಿವಸಗಳಲ್ಲಿ ಹಾಸನದಲ್ಲಿ ಕನ್ನಡೇತರರು ಕನ್ನಡ ಕಲಿಯುವ ಆಸಕ್ತಿ ತೋರಿಸಿದ್ರೆ ಅವರಿಗೆ ಕನ್ನಡ ಕಲಿಕಾ ಕೇಂದ್ರವನ್ನ ನಾವು ಶುರು ಮಾಡಿ ಒಟ್ಟು ರಾಜ್ಯದಲ್ಲಿ ನೂರು ಕಲಿಕಾ ಕೇಂದ್ರಗಳನ್ನ ಆರಂಭ ಮಾಡಬೇಕು ಅಂತ ನಮ್ಮ ಉದ್ದೇಶ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರು ಏನ್ ಹೇಳಿದ್ದಾರೆ ನೀವು ನೀವು ದೂರು ಮಾಡಿ ಹೆಚ್ಚಬೇಕಾದ್ರೆ ನಾವು ಹೆಚ್ಚು ಅನುದಾನವನ್ನು ಕೂಡ ಕೊಡ್ತೇವೆ ಎಂಬ ಮಾತನ್ನ ಹೇಳಿದ್ದಾರೆ ಹಾಗಾಗಿ ಅದು ಒಂದು ಮುಂದಿನ ದಿವಸಗಳಲ್ಲಿ ಇಲ್ಲಿ ಆಗ್ತದೆ ಎರಡನೇದು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದು ಯಾವುದು ಅಂತಂದ್ರೆ ಅಹ್ ನಮ್ಮಲ್ಲಿ ಸುಮಾರು ಮೂರು ಸಾವಿರದ ಮುನ್ನೂರು ಶತಮಾನ ಕನ್ನಡ ಶಾಲೆಗಳಿವೆ ಒಟ್ಟು ಶಾಲೆಗಳ ಸಂಖ್ಯೆ ಸುಮಾರು ನಲವತ್ತೊಂಬತ್ ಸಾವಿರ ಇದೆ ಇದರಲ್ಲಿ ಸುಮಾರು ಹನ್ನೊಂದು ಸಾವಿರದ ಏಳುನೂರು ಶಾಲೆಗಳಿಗೆ ಕಾರಣಾಂತರಗಳಿಂದ ಭೂಮಿಯ ಹಕ್ಕು ಪತ್ರ ಇಲ್ಲ ಹಿಂದಿನವರು ಉದಾರವಾಗಿ ಕೊಟ್ಟಿದ್ದಾರೆ ಜಾಗೆಗೆ ಜಮೀನು ಕೊಟ್ಟಿದ್ದಾರೆ ಹತ್ತು ಎಕರೆ ಹದಿನೈದು ಎಕರೆ ಎಲ್ಲ ಕೊಟ್ಟಿದ್ದಾರೆ ಯಾಕಂದ್ರೆ ಸಾವಿರದ ಒಂಬೈನೂರ ಹದಿನೈದು ಇಪ್ಪತ್ತು ಇಪ್ಪತ್ತೈದರ ಕಾಪರೇಟಿವ್ ಮೂವ್ಮೆಂಟ್ ಅಂತ ಹೇಳ್ತೀವಲ್ಲ ಸಹಕಾರಿ ಚಳವಳಿ ಗದಗಿನಿಂದ ಆರಂಭವಾಗಿ ರಾಜ್ಯದಾದ್ಯಂತ ಹಚ್ಚಿಕೊಂಡ ಕಾಲ ಆಗ ವಿದ್ಯೆ ಕಲಿಬೇಕು ಎಂಬ ಉದ್ದೇಶದಿಂದ ಅನೇಕರು ಕೊಟ್ಟಿದ್ದಾರೆ ಬಟ್ ಕಾರಣಾಂತರಗಳಿಂದ ಅಷ್ಟು ಹಿಂದೆ ಜಮೀನು ಕೊಟ್ಟರು ಕೂಡ ಆ ಜಮೀನು ಮತ್ತು ಶಾಲೆ ಶಾಲೆಯ ಹೆಸರಿನಲ್ಲಿ ಹಕ್ಕು ಪತ್ರ ಆಗದೇ ಇರುವುದರಿಂದ ಅನೇಕ ಶಾಲೆಗಳ ಅಸ್ತಿತ್ವ ಇವತ್ತು ಕಳೆದು ಹೋಗ್ತಾ ಇದೆ ಆ ಜಮೀನು ಕೊಟ್ಟವರು ವಾಪಸ್ ಕೇಳ್ತಾ ಇದ್ದಾರೆ ಕೆಲವು ಕಡೆ ಕೆಲವು ಕಡೆ ಕನ್ನಡ ಶಾಲೆಗಳಿಗೆ ಸಂಖ್ಯೆ ಕಡಿಮೆ ಆಗ್ತಾ ಇರೋದ್ರಿಂದ ಶಾಲೆಗಳು ಮುಚ್ಚುವಾಗ ಅವ್ರು ಬಂದು ಆ ಜಮೀನನ್ನ ತಾವು ವಶಕ್ಕೆ ತೆಗೆದುಕೊಂಡು ಆ ಖಾಸಗಿಯವರಿಗೆ ಕೊಡ್ತಾ ಇದ್ದಾರೆ ಹಿಂಗೆ ಅನೇಕ ಸಮಸ್ಯೆಗಳಿದೆ ಸೊ ಇದನ್ನ ಸರಿ ಮಾಡಿ ಶಾಲೆಗೆ ಹಕ್ಕು ಪತ್ರವನ್ನ ಮೇಲೆ ತಯಾರು ಮಾಡಬೇಕು ಎಂಬುದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಿಕ್ಷಣಾಧಿಕಾರಿಗಳು ಏನ್ ಹೇಳ್ತಾರೆ ಕೆಲಸವನ್ನು ನಾವು ಈಗಾಗಲೇ ಶುರು ಮಾಡಿದ್ದೇವೆ ಮತ್ತು ಕೆಲಸ ನಡೀತಾ ಇದೆ ಅಂತ ಹೇಳಿದ್ರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾ ಶಾಲೆಗಳಿಗೆ ಕೆಲವು ಶಾಲೆಗಳಿಗೆ ಕಾನೂನಿನ ತೊಡಕಿದೆ ಕೆಲವು ನ್ಯಾಯಾಲಯ ಏನಿದೆ ಅದು ಅಲ್ಲದೆ ಇರೋ ಇರುವುದನ್ನ ತಕ್ಷಣ ಮಾಡಿ ಆ ಹಕ್ಕು ಪತ್ರವನ್ನ ಶಾಲೆಯ ಹೆಡ್ ಮಾಸ್ಟರ್ ಅಥವಾ ಯು ಸಿ ಪ್ರಿನ್ಸಿಪಾಲ್ ರೂಪಿನಲ್ಲಿ ರೂಪದಲ್ಲಿ ಹಾಕ್ಬೇಕು ಆ ಶಾಲೆ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಜಮೀನು ಸಿಕ್ಕುದೇ ಕಷ್ಟ ಸರ್ಕಾರಕ್ಕೆ ಸರ್ಕಾರ ಇರುವ ಜಮೀನನ್ನ ಕಾರಣ ಕಾರಣಾಂತರ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಪಬ್ಲಿಕ್ ಸೆಕ್ಟರ್ ಗೆ ಜಾಗ ಸಿಗುವ ಸಾಧ್ಯತೆಗಳು ಬಹಳ ಕಡಿಮೆ ಇರೋದ್ರಿಂದ ಮತ್ತು ನೆಲದ ಬೆಲೆ ಚಿನ್ನದ ಹಾಗೆ ಮೇಲೆ ಇರ್ತಾ ಇರೋದ್ರಿಂದಾಗಿ ಒಂದಿಂಚು ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಕೊಟ್ಟ ಜಮೀನು ಅತಿಕ್ರಮಣ ಆಗಿದೆ ಆ ಯಾರು ಬಂದು ಅಂಗಡಿಗಳನ್ನೆಲ್ಲ ಇಟ್ಟುಕೊಂಡಿದ್ದಾರೆ ಇದನ್ನೆಲ್ಲ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡ್ತಾ ಇದ್ದೇವೆ ಆದ್ದರಿಂದ ಇದ ನಂತರ ನಾವು ಒಂದು ಎಚ್ಚರಿಕೆ ಮೂಡಿಸುವ ರೀತಿಯಲ್ಲಿ ಶಿಕ್ಷಣಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಅದು ಒಂದು ಆಗ್ತದೆ ಆಮೇಲೆ ಇಲ್ಲಿ ಒಂದು ಕನ್ನಡ ಭವನ ಹಾಸನದಲ್ಲಿ ಆಗಬೇಕು ಎಂಬುದು ಇಲ್ಲಿಯ ಕನ್ನಡ ಪರ ಸಂಘಟನೆಗಳ ಒಂದು ಒತ್ತಡ ಇದೆ ಇದು ವೈಯಕ್ತಿಕವಾಗಿ ಕನ್ನಡ ಅಭಿವೃದ್ಧಿ ಕಾಲದ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಮ್ಮ ಸದಸ್ಯರೆಲ್ಲ ಇಲ್ಲಿ ಇದ್ದಾರೆ ಇದು ಅದು ನನ್ನ ಒಂದು ವೈಯಕ್ತಿಕ ಆಶೆ ಕೂಡ ಹೌದು ಯಾಕಂದ್ರೆ ಇವತ್ತು ಜಾತಿ ಸಂಘಟನೆಗಳು ಅನೇಕ ಭವನಗಳನ್ನು ಕಟ್ಕೊಂಡಿದ್ದಾರೆ ನಿಮಗೆ ಗೊತ್ತಿದೆ ನಮ್ಮ ಬೇರೆ ಬೇರೆ ಕಡೆ ಹೋದ್ರೆ ಪಂಟರ್ ಭವನ ಪಿಲ್ಲವರ ಭವನ ಅಥವಾ ಜಾತಿಗಳ ಹೆಸರು ಹೇಳೋ ಹೇಳ್ಬಾರ್ದು ನಾನು ಎಲ್ಲ ಜಾತಿಗಳು ಕೂಡ ಬಹಳ ದೊಡ್ಡ ಮಟ್ಟದ ಸಂ ಬಿಲ್ಡಿಂಗ್ಗಳ ಕಟ್ಟಡಗಳನ್ನ ಕಟ್ಕೊಂಡಿದ್ದಾರೆ ಆದ್ರೆ ಎಲ್ಲಾ ಜಾತಿಯವರು ಬಂದು ಕೂತ್ಕೊಳ್ಬೇಕಾದಂತ ಜಾಗ ಕನ್ನಡ ಭವನ ಅಥವಾ ನಮ್ಮಂತ ಕನ್ನಡ ಪ್ರಾಧಿಕಾರ ಒಂದು ಕೆಲಸ ಕನ್ನಡದ ಕೆಲಸ ಆಗಬೇಕು ಅಂತಂದ್ರೆ ಅದು ಕನ್ನಡ ಭವನ ಬೇಕು ಅಂತ ಹಾಗಾಗಿ ಪ್ರತಿ ಜಿಲ್ಲೆಗಳಲ್ಲಿ ಒಂದು ಕನ್ನಡ ಭವನ ಮಾಡ್ಬೇಕು ಇಲ್ಲಿ ಒಂದು ಕಲಾ ಮಂದಿರ ಇದೆ ಎಂಬ ಮಾತನ್ನ ಕೇಳಿದೆ ಆದ್ರೆ ಮುಂದಿನ ದಿನಗಳಲ್ಲಿ ಒಂದು ಕನ್ನಡ ಭವನ ಅದು ಈ ನಾವು ಇನ್ನೊಂದು ಏನ್ ಮಾಡ್ತಿದ್ದೀವಿ ಅಂದ್ರೆ ಸಾಯಿ ಸಮ್ಮೇಳನ ಆಗ್ತದೆ ಸಾಯಿ ಸಮ್ಮೇಳನ ಈಗ ಮಾನ್ಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಲ್ವತ್ತು ಕೋಟಿ ರೂಪಾಯಿ ನಮಗೆ ಬಳ್ಳಾರಿಗೆ ಬೇಕು ಅಂತ ಹೇಳಿದ್ದಾರೆ ಮೂರು ದಿವಸದ ಸಮಾರೋಪಕ್ಕೆ ನಲವತ್ತು ಕೋಟಿ ಖರ್ಚು ಮಾಡಿ ಹೋಗ್ಬಿಟ್ರೆ ಅದಕ್ಕಿಂತ ಅಲ್ಲಿ ಸ್ವಲ್ಪ ದುಡ್ಡು ಉಳಿಸಿ ಒಂದು ಕನ್ನಡ ಭವನ ಕಟ್ಟಿದ್ರೆ ಶಾಶ್ವತವಾಗಿ ಒಂದು ನೂರು ವರ್ಷ ಇತ್ತು ಈ ಮಂಡ್ಯದಲ್ಲಿ ನಾವು ಹಾಗೆ ಮಾಡಿದ್ದು ಮೂರು ಕೋಟಿ ರೂಪಾಯಿ ಉಳಿದಿದೆ ಅದನ್ನು ಕನ್ನಡ ಭವನ ಮಾಡ್ತೀವಿ ಅಂತ ಮಾನ್ಯ ಚಳುವರಾಜ ಸ್ವಾಮಿ ಅವರು ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ ಹಾಸನದಲ್ಲಿ ಯಾವಾಗ ಸಾಯಿ ಸಮ್ಮೇಳನ ಆಗುತ್ತೆ ಅಂತಂದ್ರೆ ಅದೇ ಇಲ್ಲ ಅಥವಾ ಹಿಂದೆ ಯಾವಾಗ ಐತಿ ಅಂತ ಕೂಡ ಆದ್ರೆ ಹೇಗಾದ್ರೂ ಮಾಡಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂಡ ಇದನ್ನ ಹೇಳ್ತೀವಿ ಸಂಸ್ಕೃತಿ ಸಚಿವರ ಹತ್ರ ಹೇಳ್ತೀವಿ ಆ ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಆಸಕ್ತಿ ಇದ್ದಾರೆ ಹಾಗೆ ಮುಂದಿನ ದಿನಗಳಲ್ಲಿ ಕನ್ನಡ ಭವನ ಒಂದು ಹಾಸನದಲ್ಲಿ ಆಗುವ ಹಾಗೆ ನಾವು ಪ್ರಯತ್ನ ಮಾಡ್ತೀವಿ ಆಮೇಲೆ ನಾಮಫಲಕಗಳಲ್ಲಿ ಕನ್ನಡ ಎಂಬುದು ನನ್ನ ಪ್ರಕಾರ ಕರ್ನಾಟಕ ಸರ್ಕಾರ ಹೊರಡಿಸಿದ ಅತ್ಯಂತ ಪ್ರಜಾಸತ್ತಾತ್ಮಕವಾದ ಒಂದು ಆದೇಶ ಯಾಕಂದ್ರೆ ಭಾರತ ಬಹುಭಾಷೆಗಳ ನಾಡು ಬಹುಭಾಷೆಗಳ ನಾಡಿನಲ್ಲಿ ರಾಜ್ಯ ಭಾಷೆಯನ್ನ ಹೇಗೆ ಉಳಿಸಿಕೊಳ್ಬೇಕು ಮತ್ತು ಇತರ ಭಾಷೆಗಳಿಗೆ ಎಷ್ಟು ಮನ್ನಣೆ ಕೊಡಬೇಕು ಎಂಬುದು ಬಹಳ ದೊಡ್ಡ ಸಮಸ್ಯೆಯೂ ಹೌದು ಬಹಳ ದೊಡ್ಡ ಸವಾಲು ಕೂಡ ಹೌದು ಕರ್ನಾಟಕ ಸರ್ಕಾರ ಕನ್ನಡ ಸಾರ್ವಭೌಮ ಭಾಷೆ ಆದ್ರಿಂದ ಅರವತ್ತು ಶೇಕಡ ನಾಮಫಲಕಗಳ ಕಂಡಾಗಿರ್ಬೇಕು ಇಲ್ಲಿಂದ ಅರವತ್ತು ಶೇಕಡ ಉಳಿದ ಜಾಗದಲ್ಲಿ ಯಾವ ಭಾಷೆಯನ್ನು ಬಳಸಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾದ ಆದೇಶದಲ್ಲಿ ಇಲ್ಲ ಹೆಚ್ಚಿನ ಇಂಗ್ಲಿಷ್ ಬಳಸ್ತಾರೆ ಅಥವಾ ಸ್ಥಳೀಯ ಭಾಷೆಯನ್ನು ಕೆಲವರು ಬಳಸ್ತಾರೆ ಏನೇ ಅಂದ್ರೆ ಅದು ನನಗೆ ಅದರ ಬಗ್ಗೆ ಇರಲಿಲ್ಲ ನನ್ನ ನಾನು ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಅಂದ್ರೆ ಅರವತ್ತು ಶೇಕಡ ಇರಬೇಕು ಅಂತ ಈಗ ಅದು